Hello hi friends, welcome back to SouthGirl Radhika YouTube channel. So ನೋಡಾತಿರಲ್ಲ, ನಾನಿವತ್ತು ಶಿವಮೊಗ್ಗದ ಟೈಗರ್ ಆ್ಯಂಡ್ ಲಯನ್ ಸಫಾರಿಗೆ ಬಂದೀನಿ. ಫಸ್ಟ್ ನಾವು ಶೃಂಗೇರಿ ಬಂದ್ವಿ. ಶೃಂಗೇರಿನಾಗ ಅಮ್ಮುದ ಅಕ್ಷರಾಭ್ಯಾಸ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ಡೇ ನಾವು ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗ ಮುಗಿಸ್ಕೊಂಡು ನಾನು ಹಳೆ ವಿಡಿಯೋನಾಗ ತೋರಿಸಿದ್ದೆ ನಿಮ್ಗೆ, ಎಲಿಫೆಂಟ್ ಕ್ಯಾಂಪ್ ಹೋಗಿದ್ವಿ ನಾವಂತ ಹೇಳಿ ಸಕ್ಕರೆ ಬಾಯಿಲ. ಸೊ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಶಿವಮೊಗ್ಗದ ಇದು ಒಂದು ಟೈಗರ್ ಆ್ಯಂಡ್ ಲಯನ್ ಸಫಾರಿಗೆ ಬಂದೀವಿ. ಯಾಕಂದ್ರೆ ಅಮ್ಮುಗ ಭಾಳ ಐತೆ ಝೂ ಹೋಗ್ಬೇಕು, ಆ್ಯನಿಮಲ್ಸ್ ಅದು ನೋಡ್ಬೇಕಂತ ಹೇಳಿ. ಲಾಸ್ಟ್ ಟೈಮ್ ಬೆಂಗಳೂರು ಹೋದಾಗ ನಾವು ಮೈಸೂರು ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ಬಟ್ ಅದೇನಾತಂದ್ರೆ ಸಮ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳಿ ನಾವು ವಾಪಸ್ ಊರಿಗೆ ಬಂದಿದ್ವಿ. ಸೊ ಅದಕ್ಕಂತ ಹೇಳಿ ಅಲ್ಲಿ ಮಿಸ್ ಆಗಿತ್ತಲ್ಲ, ಅಮ್ಮು ಭಾಳ ದಿವ್ಸ್ಲಿಂದ ಅನ್ನತ್ತಿದ್ದ ಮೈಸೂರು ಝೂನ ನೋಡ್ಬೇಕಂತ ಹೇಳಿ. ಈಗ ಹೆಂಗೂ ಶಿವಮೊಗ್ಗನಾಗ ಇದ್ವಿ ಅಲ್ಲ, ಸೊ ನಿಯರ್ ಬೈ ಅವ್ನಿಗೆ ಎಷ್ಟು ಆಗ್ತೈತಿ ಅದನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಇಲ್ಲಿ ಅಮ್ಮು ನೋಡ್ತಿರಲ್ಲ, ನಿಮ್ಗೆ ನಾ ಮೊದಲೇ ಹೇಳೀನಿ, ಅಮ್ಮು ವಿಷ್ಣು ದಾದಾ ದೊಡ್ಡ ಫ್ಯಾನ್ ಅದಾನ, ಯಾವಾಗಲೂ ಸಿಂಹ ಸಿಂಹ ಅನ್ಕೊಂತ ಇರ್ತಾನ. ಇಲ್ಲಿ ನೋಡಾತಿರಲ್ಲ, ಇದು ಫಸ್ಟಿಗೆ ಬಂದಾಗ ಸಮ್ ಬೋರ್ಡ್ಸ್ ಅದಾವ, ಲೈಕ್ ಏನಂದ್ರೆ ಪ್ರೈಸಸ್ ಅದು ಏನಿರ್ತಾವಲ್ಲ ಸಫಾರಿದ, ಝೂ ನೋಡೋದು, ಆಮೇಲೆ ಇಲ್ಲಿ ಆ್ಯನಿಮಲ್ಸ್ನ ನೀವು ಅಡಾಪ್ಟು ಮಾಡ್ಕೋಬೋದು. ಸೊ ಆ ಥರ ಎಲ್ಲ ಇದು ಇದ್ವಿ. ಇಲ್ಲೆಲ್ಲ ಬೋರ್ಡ್ಸ್ ಅದು ಹಾಕಿದ್ರೆ ಇಲ್ಲಿ ನೋಡಾತಿರಲ್ಲ, ಅಡಲ್ಟ್ಸ್ಗೆ ಆಮೇಲೆ ಚಿಲ್ಡ್ರನ್ಸ್ಗೆ ಒಂದೊಂದು ಪ್ರೈಸ್ ವೇರಿ ಐತಿ, ಮತ್ತು ಸ್ಕೂಲ್ ಮಕ್ಕಳಿಗದು. ಇಲ್ಲೂ ಸೇಮ್. ನಮಗೇನಂತಂದ್ರೆ ಮಕ್ಕಳೆಲ್ಲರೂ ಭಾಳಷ್ಟು ಬಂದುಬಿಟ್ಟಿದ್ರು. ಸೊ ನಾವೊಂದು ಸ್ವಲ್ಪ ಜಲ್ದಿನ ಹೋಗಿದ್ವಿ, ಯಾಕಂದ್ರೆ ಸಕ್ಕರೆ ಬಾಯಿಲಿ ನೋಡ್ಕೊಂಡು ಏನಾತಲ್ಲ, ನೆಕ್ಸ್ಟ್ ನಾವು ನಾಷ್ಟ ಮಾಡ್ಕೊಂಡೆ ಡೈರೆಕ್ಟ್ ಇಲ್ಲೇ ಬಂದಿದ್ವಿ. ಸೊ ಫಸ್ಟಿಗೆ ನಾವು ಝೂ ನೋಡ್ಕೊಂಡ್ವಿ, ಯಾಕಂದ್ರೆ ಸಫಾರಿಗೆ ಮಂದಿ ಬರಬೇಕಲ್ಲ, ಗಾಡಿ ತುಂಬೋ ಮಟನೂ ವೇಟ್ ಮಾಡ್ಬೇಕಂತ ಹೇಳಾಕತ್ತಿದ್ರು ಅವ್ರು. ಸೊ ಇರಲಿ ಬಿಡ, ಹಂಗಂದ್ರೆ ಬರಾಕಿನ್ನ ಟೈಮ್ ಆಗ್ತೈತೆ ಅಂತ ಹೇಳಿ ಫಸ್ಟಿಗೆ ನಾವು ಝೂ ನೋಡಾಕ ಬಂದ್ವಿ. ಇಲ್ಲಿ ಭಾಳಷ್ಟು ಅನಿಮಲ್ಸ್ ಅಂತೂ ಅದಾವ. ಮತ್ತು ಇದು ಅವ್ರು ಹೇಳಾಕತ್ತಿದ್ರ ಒಂದು ಐವತ್ತು ವರ್ಷದ ಹಳೇದೈತಿ ಇದು ಝೂ ಅಂಥೇಳಿ. ಇದು ಆಲ್ಮೋಸ್ಟ್ ಇಲ್ಲಿ ಭಾಳಷ್ಟು ಲೈಕ್ ಹಿಂಗೆ ಹುಂಜಾನು ಇದ್ವ, ಹಿಂಗೆ ನವಿಲುಗಳ್ನು ಅದಾವ. ಇನ್ನು ಒಳಗಡೆ ಹೋದಂಗೆ ಕಾಡು ಪ್ರಾಣಿಗಳು ನಾವೇನು ಹೇಳ್ತೀವಲ್ಲ, ಚಿರತೆ ಆಗಲಿ, ಲಯನ್ ಆಗಲಿ, ಟೈಗರ್, ಬೇರ್, ಆಮೇಲೆ ಪ್ಯಾಂಥರ್ ಎಲ್ಲಾನು ಅದಾವ. ಸ್ಟಾರ್ಟಿಂಗ್ನ್ಯಾಗ ನಾವು ನವಿಲದು ನೋಡಾಕತ್ತಿದ್ವಿ. ಇಲ್ಲಿ ಜಸ್ಟ್ ಮೈಲ್ಡ್ ಪಕ್ಷಿಗಳದು ಇದ್ವು. ಇದು ಝೂ ಭಾಳ ಅಂದ್ರೆ ಭಾಳ ದೊಡ್ಡದೈತಿ, ಭಾಳಷ್ಟು ನಡಿಬೇಕಾಗ್ತೈತಿ. ನೀವು ಮಸ್ತ್ ನಾಷ್ಟ ಅದು ಮಾಡ್ಕೊಂಡು ಬಂದ್ರಂದ್ರೆ ನಿಮ್ಗೆ ಫುಲ್ ಎನರ್ಜಿ ಇರ್ತೈತಿ, ನೀವು ನಡಿಬೋದು. ಮತ್ತೊಂದು ಏನಂದ್ರೆ ಗಿಡಗಳದು ಎಲ್ಲ ಅದಾವಲ್ಲ, ನಿಮಗೆ ಎಲ್ಲೂ ಬಿಸಿಲು ಬಿಸಿಲು ಅನ್ಸಂಗಿಲ್ಲ, ಭಾಳ ತ್ರಾಸ ಅನ್ಸಂಗಿಲ್ಲ. ಮತ್ತು ಅಲ್ಲಿ ಇಲ್ಲಿ ಕುಂದ್ರಾಕ ಜಾಗ ಅದು ಮಾಡ್ಯಾರ. ಸೊ ನೋಡಾತಿರಲ್ಲ, ಏಕ್ದಮ್ ದಟ್ಟ ಐತಿ. ಸೊ ನಿಮಗೆ ಎಲ್ಲ ಕಡೆನೂ ಶೇಡ್ ಕಾಣಿಸ್ತೈತಿ. ಸೊ ಇಲ್ಲಿ ನೋಡಾತಿರಲ್ಲ, ಇವ್ರ ಅನಿಮಲ್ಸ್ಗೆ ಫೀಡಿಂಗಿಗೆ ಅಂತ ಹೇಳಿ ಇದು ತೊಗೊಂಡು ಬಂದಾರ, ಅವಕ್ಕೆಲ್ಲ ಹಾಕಾಕತ್ತಿದ್ರು ಊಟ. ಇದು ನೀಲ್ಗಾಯಿ ಅಂತ ಹೇಳಿ ಇವು ಭಾಳಷ್ಟು ಪ್ರಮಾಣದ್ನಾಗಿದ್ವು. ಆ್ಯಕ್ಚುಲಿ ಇವು ನೋಡಾಕ ಒಂಥರ ನಮ್ದು ಆಕಳುಗಳು ಇರ್ತಾವಲ್ಲ ಅದ ಥರನ ಕಾಣಾಕತ್ತಿದ್ವ. ಬಟ್ ಕಾಡ್ಕೋಣನೂ ಐತಿ ಇಲ್ಲಿ, ಒಂದು ಸ್ವಲ್ಪ ಹುಷಾರಿರ್ಬೇಕು, ಯಾಕಂದ್ರೆ ಭಾಳ ಭಯಂಕರ ತ್ರಾಸ ಕೊಡ್ತಾವ ಇವ. ಸೊ ಭಾಳಷ್ಟು ಅನಿಮಲ್ಸ್ ಇದ್ವ.
ಸೊ ಭಾಳ ಚಲೋ ಅಂತಂತ ಅನ್ಸಾತಿತ್ತು. ನಾಷ್ಟ ಅದು ಮಾಡ್ಕೊಂಡು ಬಂದಿದ್ವಲ್ಲ, ನಮಗೂ ಎನರ್ಜಿ ಇತ್ತು. ಸೊ ನಡ್ರಿ ಹೋಗೋಣ ಅಂಥೇಳಿ ನಡ್ಕೊತನ ಹೋದ್ವಿ ನಾವು. ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಣಿಗಳ್ನು ಇಲ್ಲಿ ಅದಾವ. ಮತ್ತು ಕೆಲವೊಂದಿಷ್ಟು ಪ್ರಾಣಿಗಳು ಕಡಿಮೆ ಅದಾವ, ಲೈಕ್ ಒಂದು ಎರಡು ಹಿಂಗೆ ಈ ಥರ ಕಾಡು ಪ್ರಾಣಿಗಳಂತೂ ಒಂದು ಸ್ವಲ್ಪ ಜಾಸ್ತಿನ ಕಮ್ಮಿ ಅದಾವ ಇಲ್ಲಿ. ಮತ್ತೊಂದು ಏನಂದ್ರೆ ಈಗ ಕೆಲವೊಂದು ಕಡೆ ಇಲ್ಲಿ ಕನ್ಸ್ಟ್ರಕ್ಷನ್ಸು ನಡೆಯಕತ್ತೈತಿ, ಲೈಕ್ ಇನ್ನೂ ಜಾಸ್ತಿ ಪ್ರಾಣಿಗಳ್ನ ತರುವಂಥ ಒಂದು ವ್ಯವಸ್ಥೆ ಏನೋ ಮಾಡತ್ತಾರಂತ, ಅದಕ್ಕಂತ ಹೇಳಿ ಕನ್ಸ್ಟ್ರಕ್ಷನ್ಸ್ ನಡೆಯತ್ತಾವ. ಇಲ್ಲಿ ನೋಡಾತಿರಲ್ಲ ನರಿಗಳು ಅದಾವ ಇಲ್ಲಿ. ನರಿಗಳು ಸುಮಾರು ಅದಾವ, ಬಟ್ ಏನಂದ್ರೆ ಭಾಳ ದೂರ ದೂರ ಅದಾವ. ಮತ್ತು ಈ ಥರ ಗ್ಲಾಸ್ ಒಂದು ಇರ್ತೈತಲ್ಲ, ಅದ್ರನ್ಯಾಗ ವಿಡಿಯೋ ಮಾಡ್ಬೇಕಂದ್ರೆ ಅಷ್ಟೊಂದು ಕಣ್ಣಿಗೆ ಕಾಣತಿಲ್ಲ, ಎಷ್ಟೋ ಝೂಮ್ ಮಾಡಿದ್ರು ಗೊತ್ತಾಗತ್ತಿಲ್ಲ. ಇಲ್ಲಿ ನೋಡಾತಿರಲ್ಲ, ಇದ್ರೊಳಗೆ ಇಲ್ಲಿ ಕರಡಿ ಅದಾವ, ಒಂದು ಮೂರೇನೋ ನಾಲ್ಕು ಕರಡಿ ಅದಾವ. ಇದು ಒಂದು ಈ ಕಡೆ ಕೊನಿಗೆ ಅಡ್ಡಾಡಕತ್ತೈತಿ, ನೀವು ನೋಡ್ತಿರ್ಬೋದು. ಸೊ ಆ ಕಡೆ ಒಂದು ಮೂರು ಅದಾವ. ನಮ್ಗಂತೂ ನಡ್ದು ನಡ್ದು ಸುಸ್ತಾದಂಗೆ ಆಗ್ಬಿಡ್ತಾ, ಯಾಕಂದ್ರೆ ಭಾಳ ನಡಿಬೇಕಾಗ್ತೈತಿ, ಒಳ್ಳೆ ವಾಕಿಂಗ್ ಥರ ಆಗ್ತೈತಿ. ಫುಲ್ ಎಂಜಾಯ್ ಮಾಡಾಕತ್ತಿದ್ವಿ ನಾವು. ನೀರಿನ ಬಾಟ್ಲಿ ಒಂದು ಕೈಯಾಗ ಹಿಡ್ಕೊಂಡು ಬಂದಿದ್ವಿ. ಇಲ್ಲೊಂದು ಸೆಲ್ಫಿ ಪಾಯಿಂಟ್ ಥರನೂ ಮಾಡ್ಯಾರ. ಅಂದ್ರೆ ಇದು ಟೈಗರ್ ನೋಡಾಕಂಥೇಳಿ ನಾವು ಇಲ್ಲಿ ಬಂದೀವಿ. ಸೊ ನೋಡಾತಿರಲ್ಲ, ಏಕ್ದಮ್ ಟೈಗರ್ದೇನು ಮೈ ಇರ್ತೈತಲ್ಲ ಅದೇ ಥರದ್ದು ಇಲ್ಲಿ ಇದು ಮಾಡ್ಯಾರ. ಟೈಗರ್ ಏನು ಕಾಣಲಿಲ್ಲ, ಬಟ್ ಲಾಸ್ಟಿಗೆ ನಾನು ಲಯನ್ ನೋಡಿದೆ. ಲಯನ್ ಏನಂದ್ರೆ ಏಕ್ದಮ್ ಹತ್ರಕ್ಕನ ಮಲ್ಕೊಂಡಿತ್ತ, ಅಷ್ಟ ಝೂಮ್ ಮಾಡಿ ನಾ ಅದನ್ನು ತೊಗೊಂಡು ಬಂದೆ. ಇಲ್ಲಿ ಅಮ್ಮು ಲಯನ್ ನೋಡಿ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಾನ. ಆಮೇಲೆ ಇಲ್ಲಿ ಚಿರತೆಗಳು ಅದಾವ. ಆ್ಯಕ್ಚುಲಿ ಇವೆಲ್ಲ ಚಿರತೆಗಳು ಮಕ್ಕೊಂಡಾವ, ಒಂದಷ್ಟ ಎದ್ದು ಆ ಕಡೆ ನೋಡ್ಕೊಂಡು ಕುಂತೈತಿ. ನನ್ನ ನಸೀಬ ಚಲೋ ಇರಲಿಲ್ಲ ಏನೋ ಗೊತ್ತಿಲ್ಲ, ಒಟ್ಟ ಒಂದು ಬರಲಿಲ್ಲ. ಮತ್ತು ಇಲ್ಲಿ ನೋಡಾತಿರಲ್ಲ ನೀವು, ಹಿಪ್ಪೋಪೊಟಮಸ್ ಒಂದು ಸಿಕ್ತು, ಒಂದ ಒಂದು ಐತದು, ಭಯಂಕರ ದೊಡ್ಡದಿತ್ತು. ಆಮೇಲೆ ಎಮು ಇದ್ವ, ಆಸ್ಟ್ರಿಚ್ ಇಲ್ವ. ಇಲ್ಲಿ ನೋಡಾತಿರಲ್ಲ, ಇದು ಒಂದು ಈ ಕಡೆ ಐತಿ, ಎರಡನ್ನ ಆ ಕಡೆ ಇಟ್ಟಾರ. ಎದಕ್ಕೆ ಈ ಥರ ಡಿಫ್ರೆನ್ಶಿಯೇಟ್ ಮಾಡಿ ಇಟ್ಟಾರ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಎಷ್ಟು ದೊಡ್ಡವಿದ್ವು ಅವಕುರ್ ಕತ್ತು, ಏಕ್ದಮ್ ಮಸ್ತ್ ಅನ್ಸಾಕತ್ತಿದ್ವ. ಇದೆಲ್ಲ ನೋಡ್ಕೊಂಡು ಬರೋದ್ರನ್ಯಾಗ ನೋಡ್ರಿ, ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲರೂ ಬಂದು ಸಫಾರಿಗೆ ನಿಂತು ಬಿಟ್ಟಾರ. ಮತ್ತೇನಂದ್ರೆ ಮಕ್ಕಳಿಗಂತ ಎರಡು ವೆಹಿಕಲ್ ಬಿಟ್ಟಿದ್ರ, ಆಮೇಲೆ ಒಂದು ವೆಹಿಕಲ್ ಬಂತ, ಅದ್ರೊಳಗೆ ನಾವೆಲ್ಲರೂ ಫಿಟ್ ಆದ್ವಿ. ಸೊ ನೋಡಾತಿರಲ್ಲ, ನಾವು ಸಫಾರಿಗೆ ಹೊಂಟಿದ್ವಿ. ಡ್ರೈವರ್ ಅಂಕಲ್ ಭಾಳ ಫ್ರೆಂಡ್ಲಿ ಇದ್ರ, ಎಲ್ಲಾನು ನಮಗೆ ಚಂದಂಗೆ ತೋರ್ಸ್ಕೊಂಡು ಹೊಂಟಿದ್ರ. ಭಾಳ ಏನು ಪ್ರಾಣಿಗಳು ಇಲ್ಲಿ ಸಫಾರಿನ್ಯಾಗ ಇರಂಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಜಿಂಕೆಗಳಿದ್ವ. ಆಮೇಲೆ ಕಾಡು ಪ್ರಾಣಿಗಳು ಏಕ್ದಮ್ ಕ್ರೂರ ಅಂತ ಏನು ಹೇಳ್ತೀವಲ್ಲ ನಾವು, ಆ ಥರ ಟೈಗರ್, ಲಯನ್, ಬೈಸನ್ಸ್ ಇದ್ವ. ಬೈಸನ್ಸ್ ಅಂತೂ ಭಾಳ ಒಂದು ಟ್ವೆಂಟಿ ಫೈವ್ ಬೈಸನ್ಸ್ ಅದಾವ, ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಸ್ಟಾರ್ಟಿಂಗ್ನಾಗ ಇಲ್ಲಿ ಮೈಲ್ಡ್ ಅನಿಮಲ್ಸ್ ಏನಿರ್ತಾವಲ್ಲ ಆ ಥರ ಇದ್ವ. ಮತ್ತೊಂದು ಏನಂದ್ರೆ ಸುಮ್ಮನೆ ಇರ್ಬೇಕಾ, ಯಾರೂ ಗಲಾಟೆ ಮಾಡಬಾರ್ದು. ವೆಹಿಕಲ್ ಮೂವ್ ಆದ ತಕ್ಷಣ ಅವ್ರು ಅದ ಹೇಳಾತಿದ್ರೆ, ಎಲ್ಲರೂ ನಿಶಬ್ದ ಇದ್ರೆ ಅಂದ್ರೆ ಪ್ರಾಣಿಗಳು ಕಾಣಿಸ್ತಾವ, ಇಲ್ಲಂದ್ರೆ ಹೋಗ್ಬಿಡ್ತಾವ ಅಂತ ಹೇಳಿ. ಸೊ ಇಲ್ಲಿ ನೋಡಾತಿರಲ್ಲ, ಎಲ್ಲ ಪ್ರಾಣಿಗಳು ಫುಲ್ ಆರಾಮಾಗಿ ಕುಂತಿದ್ವ, ನಾವು ನೋಡಾಕತ್ತಿದ್ವಿ. ಈಗ ನೋಡಾತಿರಲ್ಲ, ನಾವು ಟೈಗರ್ ಕಡೆ ಬಂದ್ವಿ. ಇಲ್ಲಿ ಒಂದು ಟೈಗರ್ನ ಹೊರಗೆ ಬಿಟ್ಟಾರ, ಎರಡು ಟೈಗರ್ನ ಅವರು ಒಳಗಡೆ ಪಂಜರ ಏನಿರ್ತೈತೆ ಅಲ್ಲಿರ್ತೈತಿ. ಇಲ್ಲಿ ನೋಡ್ರಿ, ಈ ಕೊಳದೊಳಗೆ ನಿಮ್ಗೆ ಟೈಗರ್ ಐತಿ, ಬಟ್ ಅದು ಪೂರಾ ಕಾಣವಲ್ದ. ಅದು ಫುಲ್ ಮಸ್ತಿ ಮಾಡ್ಕೊತ ಕುಂತಿತ್ತ, ಒಂದು ಸ್ವಲ್ಪನೂ ಈ ಕಡೆ ಬರಲಿಲ್ಲ. ಎಷ್ಟು ಕರೆದ್ರು ಮಾಡಿದ್ರು ಅಷ್ಟನ್ನು ತೊಗೊಂಡ್ವಿ ನಾವು. ಎರಡು ಟೈಗರ್ ಇಲ್ಲಿ ಅದಾವ, ಪಿಂಜರ್ನ್ಯಾಗ ಇದ್ವ ಇವ. ಅದನ್ನು ನಾವು ಅವರ ವಿಡಿಯೋ ಮಾಡಿಕೊಟ್ರೆ. ನೆಕ್ಸ್ಟ್ ಲಯನ್ಗೆ ಹೋದ್ವಿ. ಮತ್ತೊಂದೇಂದ್ರೆ ಇವಕ್ಕೆಲ್ಲದಕ್ಕೂ ರಾತ್ರಿ ಒಂದು ಹೊತ್ತ ಊಟ ಕೊಡ್ತಾರೆ. ಸೊ ನೋಡ್ರಿ, ಲಯನ್ನ ಫಸ್ಟ್ ಟೈಮ್ ಈ ಥರ ಮುಂದಿಂದ ನೋಡಿದ್ದ. ವೆಹಿಕಲ್ಗೆ ಎಕ್ಸಾಕ್ಟ್ಲಿ ಆಪೋಸಿಟ್ ಒಳಗೆ ಕುಂತೈತೆ. ಅವ್ರು ಮೊದಲೇ ಹೇಳಿದ್ರ ಲಯನ್ ರೋಡ್ ಮ್ಯಾಗನ ಸಿಗ್ತೈತಿ, ಯಾರು ಗದ್ದಲ ಮಾಡಬಾರ್ದು ಅಂತ ಹೇಳಿ. ನಾವೆಲ್ಲರೂ ಫುಲ್ ಪಿನ್ ಡ್ರಾಪ್ ಸೈಲೆನ್ಸ್ನಾಗ ಅದೀವಿ. ಆ್ಯಕ್ಚುಲಿ ಎರಡು ಲಯನ್ ಇದ್ವ, ನಮಗಂತೂ ಭಯಂಕರ ಖುಷಿ ಆಗೈತಿ ನೋಡಿ. ಅದು ಎಷ್ಟು ಶಾಣೆ ಐತಂದ್ರೆ ನಾವು ನಿಂತೀವಿ, ಇನ್ನ ವೆಹಿಕಲ್ ನಿಂತೈತಿ, ಬಟ್ ಅದು ಅದು ತನ್ನ ಪಾಡಿಗೆ ತಾನ ಎದ್ದು ಸೈಡಿಗೆ ಹೋಗ್ಬಿಡ್ತ. ಲೈಕ್ ಅದಕ್ಕೂ ವೈವಟ್ ಆಗ್ಬಿಟ್ಟೈತಿ ಏನೋ, ಇವರೆಲ್ಲ ಬರ್ತಾರು ನೋಡ್ತಾರು ಅಂತ ಹೇಳಿ. ನಂಗಂತೂ ಭಾಳ ಚಲೋ ಅನ್ನಿಸ್ತು ನೋಡಿ. ಲೈಕ್ ಎಷ್ಟು ಚಲೋ ಅಲ್ಲ ನಮ್ಮ ದೇಶದ ಸಂಪತ್ತು ಇವೆಲ್ಲ, ಇವನ್ನೆಲ್ಲ ಕಾಪಾಡ್ಬೇಕು ನಾವು. ಲೈಕ್ ಎಷ್ಟೋ ಜನ ಇವಕ್ಕುರ್ ಚರ್ಮಕ್ಕೆ ಅಂಥೇಳಿ, ಆನೆ ದಂತಕ್ಕೆ ಅಂಥೇಳಿ ಎಷ್ಟು ಕಾಡು ಪ್ರಾಣಿಗಳನ್ನ ಕೊಲ್ತಿರ್ತಾರೆ. ಅವ್ರಿಗೆಲ್ಲರಿಗೂ ಸರಿಯಾದ ಶಿಕ್ಷೆ ಆಗ್ಬೇಕು. ಇವೆಲ್ಲ ನಮ್ದು ಸಂಪತ್ತು ಐತಿ, ಇದು ನಮ್ದು ಸಂಪತ್ತನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ಭಾರತದ ಹೆಮ್ಮೆ ಇವೆಲ್ಲನೂ. ಸೊ ಈಗ ನೋಡತ್ತೀರಿ, ಲಾಸ್ಟ್ ನಾವು ಬೈಸನ್ ಕಡೆ ಕರ್ಕೊಂಡು ಬಂದ್ರೆ ಅವ್ರು ಅದ ಅಂದ್ರೆ ಇಪ್ಪತ್ತೈದು ಬೈಸನ್ಸ್ ಅದಾವ ಇಲ್ಲಿ, ಗಲಾಟೆ ಅದು ಮಾಡಬ್ಯಾಡ್ರಿ ಅಂತ ಹೇಳಿ. ಇದ್ರ ಕಡೆ ಹೋದಾಗ ಭಾಳ ಹುಷಾರಿರ್ರಿ, ಯಾಕಂದ್ರೆ ಇವು ಗಾಡಿಗಳನ್ನ ಪಲ್ಟಿ ಮಾಡ್ತಾವ, ಭಾಳ ಭಯಂಕರ ಸ್ಟ್ರಾಂಗ್ ಇರ್ತಾವ. ಸೊ ನೋಡಾತಿರಲ್ಲ, ನಮಗಂತೂ ಸಫಾರಿ ಝೂ ಎರಡೂ ಮಸ್ತ್ ಇತ್ತು. ಶಿವಮೊಗ್ಗಕ್ಕೆ ಬಂದ್ರೆ ಸ್ವಲ್ಪ ಟೈಮ್ ಕೊಟ್ಟು ಹೋಗ್ಬೋದು. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಇಷ್ಟಿತ್ತ ನಮ್ಮದು ಶಿವಮೊಗ್ಗ ಟ್ರಿಪ್. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಕೈಗಾ ಕಡೆ ಹೊಂಟೀವಿ. ಬಾಯ್.